ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಸಿನಿಮಾಗೆ ಬಂದು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಎಲ್ಲ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀವಿ. ಜೊತೆಗೆ ಇವಾಗೇನು ನೀವು ಸಾಂಗ್ ನೋಡಿದ್ರೆ ಅದ್ರದ್ದು ಒಂದು ಸಣ್ಣ ಇನ್ಸಿಡೆಂಟ್ ನಾನು ಹೇಳ್ಬೇಕಂತಂದರೆ, ಫಸ್ಟ್ ಆಫ್ ಆಲ್ ಸಾಂಗು ಕೊರಿಯೋಗ್ರಾಫ್ ಮಾಡೋಕ್ಕಂತ ಬಂದಾಗ ದೀಪು ಸರ್ ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು, ಸ್ಟೋರಿ ಲೈನೆಲ್ಲ ಹೇಳಿದ್ರು, ಈ ಥರ ಈ ಥರ ಇದೆ ಅಂತೆಲ್ಲ ಹೇಳಿದ್ರು. ಆ್ಯಕ್ಚುಲಿ ಕೇಳಬೇಕಾದ್ರೆ ತುಂಬ ನಗು ಬರ್ತಾನೆ ಇತ್ತು. ಈ ಸಾಂಗ್ ಸಿಚುವೇಶನ್ ಬಂದಾಗ ಸಾಂಗಲ್ಲಿ ಡ್ಯಾನ್ಸ್ ಥರ ಎಲ್ಲ ಏನಿಲ್ಲ, ನೀವು ಸುಮ್ಮನೆ ನೋಡಿದ್ರಲ್ಲ ಅದೊಂದು ಹೇಳ್ತೀನಿ ಇನ್ಸಿಡೆಂಟು ನಮ್ಮ ಮಾಂತೇಶ್ ಅವ್ರದ್ದು, ಹೆಂಗೆ ಸ್ಟೆಪ್ಸ್ ಎಲ್ಲ ತೆಗೆದು ಅವ್ರ ಹತ್ರ ಅಂತ. ಸೊ ದೀಪು ಸರ್ ಬಂದಾಗ ತುಂಬ ಸ್ಟ್ರಾಂಗ್ ಆಗಿದ್ರು. I mean ಸ್ಕ್ರಿಪ್ಟಲ್ಲಿ ತುಂಬಾ ಪರ್ಟಿಕ್ಯುಲರ್ ಆಗಿ ಇಷ್ಟು ಇದೇ ಥರ ಇಷ್ಟೇ ಇರುತ್ತೆ ಸರ್, ಹಿಂಗೆ ಇರುತ್ತೆ, ಇಷ್ಟೇ ಬೇಕು, ಇದೇ ಡೈಲಾಗು ಹಿಂಗೆ ಇರುತ್ತೆ, ಇಷ್ಟಿಷ್ಟೇ, ತುಂಬ ಪರ್ಫೆಕ್ಟಾಗಿ ದೀಪು ಸರ್ ತುಂಬ ಕಾನ್ಫಿಡೆಂಟ್ ಆಗಿದ್ರು. ಅದಕ್ಕೆ ಒಂದು ಚಪ್ಪಾಳೆ ಒಂದು ಜೋರಾಗಿ ಬರಲಿ ದೀಪು ಸರ್ಗೆ, ಒಳ್ಳೇದಾಗಬೇಕು. ಅದಕ್ಕಿಂತ ಮುಂಚೆ ನಾನು ರಾಜೇಶ್ ಸರ್ನ ಒಬ್ಬ ಫ್ರೆಂಡ್ ಮುಖಾಂತರ ನಾನು ಭೇಟಿ ಮಾಡಿದಾಗ ನಾನು ನೋಡಿ, ಓಕೆ ಸಾಂಗ್ ಮಾಡ್ತೀರಾ ನೀವು ಅಂತೆಲ್ಲ ಕೇಳಿದ್ರೆ, ನಾನು ಮುಂಚೆ ಎಲ್ಲ ಸಾಂಗ್ ಮಾಡಿದ್ದೀನಿ ಸರ್, ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಸೆಲೆಕ್ಟ್ ಮಾಡಿದ್ರು. ಆಯ್ತು ಮಾಡಪ್ಪ ನೀನು, ಹಂಗೆ ಹಿಂಗೆ ಮಾಡಿ ಅಂತ ಹೇಳಿದ್ರು. ರಾಜೇಶ್ ಸರ್ ಒಂದು ಚಪ್ಪಾಳೆ ಬರಲಿ. Thanks, thank you Rajesh sir. So ಇವಾಗ ಸಾಂಗ್ ಬಂದ್ಬಿಡೋಣ. ಸಾಂಗ್ ಏನು ಲಿರಿಕ್ ನೀವು ಕೇಳ್ತಾ ಇದ್ದೀರಾ, ಸಿನಿಮಾದಲ್ಲಿ ಯಾವುದನ್ನು ಒಂದು ವರ್ಡ್ ಕೂಡ ಆ ಕಡೆ ಈ ಕಡೆ ಹೋಗೋದಿಲ್ಲ. ಸರ್ ಹೇಳ್ದಂಗೆ ಇವಾಗ ಲಿರಿಕ್ ಪೋರ್ಷನ್ಸ್ ಇಂದ ಹಿಡಿದು ಅದೇನು ಪೋಸ್ಟ್ ಕಾರ್ಡು, ಅದೇನು ಪೋಸ್ಟ್ ಆಫೀಸಲ್ಲಿ ನಡೆಯುವಂಥ ಇನ್ಸಿಡೆಂಟ್ಗಳು ಅದನ್ನ ಇಟ್ಕೊಂಡು ಲಿರಿಕ್ ಮಾಡಿರೋದು. ಪ್ರತಿಯೊಂದು ಲಿರಿಕ್ಕು ಕೂಡ ಸಿನಿಮಾಗೆಲ್ಲ ನೀಟಾಗಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ಜೊತೆಗೆ ಏನಂಗೆ ಕಂಟಿನ್ಯೂ ಆಗ್ತಾ ಇದೆ ಸ್ಟೋರಿ, ಸಾಂಗ್ ಹೆಂಗ್ ಸ್ಟಾರ್ಟ್ ಆಗುತ್ತೆ, ಸೊ ಅದೇ ಥರ ಸಾಂಗ್ ಮುಗಿಯೋಷ್ಟೊತ್ತಿಗೆ ಒಂದು ಚಿಕ್ಕದೊಂದು ಸ್ಟೋರಿ ಮುಗಿದೋಗುತ್ತೆ. ಸೊ ಈ ಥರ ಒಂದು ದೀಪದ ಸ್ಕ್ರಿಪ್ಟ್ ಹೇಳಿದಾಗ ನಾವು ಒಂದಷ್ಟು ವರ್ಕ್ ಮಾಡಿ ಒಂದಷ್ಟು ಇನ್ಸಿಡೆಂಟ್ಗಳನ್ನ ಪ್ಲ್ಯಾನ್ ಮಾಡಿ ಎಲ್ಲ ಶೂಟ್ ಎಲ್ಲ ಮಾಡ್ದು. ಸೊ ಶೂಟ್ ಮಾಡಿದಾಗ ಕೆಲವೊಂದು ಕಡೆ ಸ್ಟೆಪ್ಸ್ ಬೇಕಾಗಿತ್ತು. ನೀವು ನೋಡಿದ್ರೆ ಈಗ ನಮ್ಮ ಮಾಂತೇಶ್ ಸರ್ಗೆ ಪ್ರಾಕ್ಟೀಸ್ ಮಾಡಿಸಿ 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 ನನಗೆ ಅಸಿಸ್ಟೆಂಟ್ಗಳಿಗೆ ಎಲ್ಲರಿಗೂ ತಲೆ ಕೆಟ್ಟೋಗಿ ಸರ್, ನಿಜವಾಗಿ ಹೇಳ್ಬೇಕಂದ್ರೆ. ಸೊ ಏನು ಪ್ಲಾನ್ ಮಾಡ್ತಿದ್ದೆ ಅಂದರೆ, ನಾನು 2 ದಿನ ಮುಂಚೆನೇ ಹೋಗಿದ್ದೆ ಶೂಟಿಂಗ್ಗೆ. ಸೊ ಅಲ್ಲೊಂದು ಸ್ವಲ್ಪ ನಾನು ನಂದೇನೋ ಬೇರೆ ಕೆಲಸ ಇತ್ತು, ನಾನು ಶೂಟಿಂಗ್ ಸ್ಪಾಟ್ಗೆ 2 ದಿನ ಮುಂಚೆನೇ ಹೋಗಿದ್ದೆ. ಶೂಟಿಂಗ್ ಎಲ್ಲ ಮುಗಿಸ್ಕೊಂಬರೋರು, ನೈಟ್ ಕುಂತ್ಕೊಂಡು ನಾನು ಕ್ಯಾಮ್ರಾಮ್ಯಾನು ಮತ್ತು ನಮ್ಮ ಇನ್ನೊಬ್ರು ಸರ್, ನೀವು ಇದ್ರ ಅಲ್ಲಿ ಪಿ ಡಿ ಸತೀಶ್ ಸರ್, ನಮ್ಮ ಆರ್ಟ್ ಡೈರೆಕ್ಟರ್ ಶರವಣ್ ಅವರು, ನಮ್ಮ ಡೈರೆಕ್ಟರ್ ದೀಪು ಸರ್ ಎಲ್ಲ ಒಂದ್ ಕಡೆ ಕುತ್ಕೊಂಡು ಸರ್ ಎಣ್ಣೆ ಹಾಕಿದ್ದೀವಿ ಸರ್, ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ನಮ್ಮ ಮಾಂತೇಶ್ ಸರ್ ಹಾಡಾಕ್ಬಿಟ್ಟು ಡ್ಯಾನ್ಸ್ ಮಾಡೋ ಅಂತ ಬಿಡುತ್ತೆ ಸರ್. ಮಾಂತೇಶ್ ಸರ್ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತಂದ್ರೆ ಸರ್ ಸರ್ ಅದನ್ನ ಮಾಡ್ತಿದ್ವಿ ಸರ್. ಆಕ್ಚುಲಿ ಸೂಟ್ ಆಗೋ ಥರ ಚೆನ್ನಾಗಿ ಮಾಡ್ತಿದ್ರು. 2 ಸರಿ ಮಾಡ್ಸಿದ್ವಿ ಅದನ್ನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಆಕ್ಚುಲಿ ರಿಜಿಸ್ಟರ್ ಆಗುತ್ತೆ, ಅದು ಲಿರಿಕಲ್ ವಿಡಿಯೋದಲ್ಲಿ ಹಾಕಿಲ್ಲ. ಆಮೇಲೆ ನಾವು ಒಂದು ಸ್ಟೆಪ್ ಮಾಡಿ ತೋರಿಸ್ಬೇಕು ನಮ್ಮ ಮಾಂತೇಶ್ ಸರ್, ನಿಮ್ದೊಂದು ಲಿರಿಕ್ ಸೂಪರ್ ಹಿಟ್ ಆಗುತ್ತೆ ಸರ್ ಸ್ಟೆಪ್, ಅದು ಲಾಸ್ಟ್ ಅಲ್ಲಿ ಮಾಡ್ತಾರಂತೆ. ಓಕೆ, ಆ ಥರ ಒಂದ್ 2 ದಿನ ಅವ್ರಿಗೆ ಒಂದಷ್ಟು ಅವ್ರ ಹತ್ರ ಏನಿದೆ ಏನಿದೆ ತೆಗೆದು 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 ಅವ್ರ ಹತ್ರ ಇರೋ ಸ್ಟೆಪ್ಸ್ನೇ ಆಲ್ಮೋಸ್ಟ್ ಸಾಂಗಲ್ಲಿ ಹಾಕ್ಬಿಟ್ಟು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಾಂಗು. ಯಾರೋ ಡ್ಯಾನ್ಸ್ ಬರೋ ಹೀರೋಗಳಿಗೆ ಡ್ಯಾನ್ಸ್ ಮಾಡಿಸೋದು ಅಥವಾ ಬೇರೆ ಏನೋ ಮಾಂಟೇಜ್ ಸಾಂಗ್ ಮಾಡಿಸೋದು, ಇದೆಲ್ಲ ಆರಾಮಾಗಿ ಮಾಡ್ಬೋದು ಅಂತ ನಾನು ಅನ್ಕೊಂತೀನಿ. ಬಟ್ ಇದೇನು ಕಷ್ಟ ಅಲ್ಲ, ಇದು ತುಂಬ ಈಸಿಯಾಗಿ ತುಂಬ ಲೀಲಾಜಲವಾಗಿ ನಾವು ಈ ಸಾಂಗ್ನ ಮಾಡಿದ್ವು ನಾವು.
ಈ ಮುಖಾಂತರ ಅಲ್ಲಿ ನಗ್ತಾ ನಿಂತಿದ್ದಾರೆ. ಈ ಮುಖಾಂತರ ಇಡೀ ಟೀಮ್ಗೆ ನಮ್ಗೆಲ್ಲ ನೀವು ಆಶೀರ್ವಾದ ಮಾಡಬೇಕು ಅಂತ ಇಡೀ ಕರ್ನಾಟಕ ಜನತೆ ಕೇಳ್ಕೊಂತೀನಿ. ಈ ವರ್ಷದ ಸೂಪರ್ ಹಿಟ್ ಸಿನಿಮಾ ಇದು ಕೂಡ ಒಂದು ಭಾಗ ಆಗಿ ಹೊರಹೊಮ್ಮಲಿ ಅಂತ ನಾನು ಕೇಳ್ಕೊಂತೀನಿ. ಒಂದು ಒಳ್ಳೆ ಕಾಮಿಡಿ ಸಿನಿಮಾ, ಯಾವತ್ತೂ ಜನ ಕೈ ಬಿಟ್ಟಿಲ್ಲ ಅನ್ನೋದು ತುಂಬಾ ಹಿಂದಿಂದನೂ ನಡ್ಕೊಂಡ್ ಬಂದಿದೆ. ಈ ಸಿನಿಮಾ ಮುಖಾಂತರ ಅದು ಕಂಟಿನ್ಯೂ ಆಗಲಿ ಅಂತ ನಾನು ಕೇಳ್ಕೊಂತೀನಿ. ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you so much. Thank you.
Thank you so much, sir. ಅದರಲ್ಲೂ ನೀವು ಲಾಸ್ಟಿಗೆ ಹೇಳಿದ್ರಲ್ಲ, ಎಲ್ಲರೂ ನಿಮ್ಗೆ ಬರೋ ಸ್ಟೆಪ್ ಅನ್ನು ಕೊರಿಯೋಗ್ರಾಫರ್ ಹೇಳ್ದಂಗೆ ಹೀರೋ ಮಾಡಬೇಕು. ಲಾಸ್ಟಿಗೆ ಹೆಂಗಂದ್ರೆ ಗಿವ್ ಅಪ್, ನಿಮ್ಗೆ ಏನ್ ಬರುತ್ತೆ ಅದನ್ನ ಹೇಳಿ, ನಾವು ಆ್ಯಡ್ ಮಾಡ್ಕೊಂತೀವಿ.
ಇಲ್ಲ, ಅದೇ ನಾವು ಬೇರೆ ಏನು ಮಾಡೋಕ್ಕಾಗಲ್ಲ ಮೇಡಮ್, ಯಾಕಂದ್ರೆ ಹೌದು ಹೌದು, ಈಗ ನಾವೇನೋ ಮಾಡ್ತೀವಿ ಅಂದ್ಬಿಟ್ಟು ಅದು ಮಾಡೋಕ್ಕಾಗಲ್ಲ.
ಅದು ನಮ್ಮ ಮಾಂತೇಶ್ ಅವ್ರ ಟ್ಯಾಲೆಂಟ್. ಲಾಸ್ಟಿಗೆ
ಅವರಲ್ಲಿರೋ ಒಳಗಡೆ ಇರೋ ಪ್ರತಿಭೆ ಆಚೆ ಬರ್ಬೇಕಲ್ಲ. ಸೊ ಆ ಥರ.
ಹೊರಗೆ ಬಂತ sir?
ಹೌದು ಹೌದು, ಬಂತು ಬಂತು, ನೈಟ್ ಬಂತು, ಮತ್ತೆ ಬೆಳಗ್ಗೆ ತುಂಬಾ ಸರಿ ಬಂತು.
Thank you so much. ಲಾಸ್ಟಿಗೆ ಅದೊಂದು ಸ್ಟೆಪ್ನ ಹಾಕ್ಬಿಡಿ.
Thank you. ಮಾಡೋಣ ಮಾಡೋಣ.
Cool, thank you so much.